ಫ್ರೆಂಡ್ಸ್, ಟಗರು ಫಾರ್ಮಿಂಗ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದಾರೆ ಟಗರು ಫಾರ್ಮಿಂಗ್ ಚಾನಲ್. ತುಂಬ ದಿನದ ನಂತರ ವಿಡಿಯೋ ಮಾಡತ್ತೀನಿ. ಇವು ಎರಡು ಅದಾವೆ ಮರಿ, ನೋಡಿರ್ಬೋದು ನೀವು. ಆಲ್ಮೋಸ್ಟ್ ಎಲ್ಲ ಫಾಲೋ ಮಾಡೋರಿಗೆ ಗೊತ್ತೈತಿ, ಎರಡು ಮರಿ ಇದಾವೆ ಇವೆ. ಈ ಮರಿ ಎಷ್ಟು ಓಡಾಳೈತಿ ನೋಡ್ರಿ. ತಲೆ ಹಿಡಿದ್ರೆ ತಲೆ ಹಾಪಾಕ. ನಮ್ಮ ನಾಲ್ಕು ತಿಂಗಳು ಮರಿಗಳದಾವು, ಎಷ್ಟು ಹೆವಿ ಬರ್ತಾವೆ ನೋಡ್ರಿ, ಗೊತ್ತಾಗತ್ತೆ. ಭಾಳ ಗ್ರೋತಿಂಗ್ ಐತಿ ಇವು. ಸೊ ಇವು ಜವಾರಿ ಆದರೆ ಇಟ್ಟು ಗ್ರೋತ್ ಬರಂಗಿಲ್ಲ. ನಾಲ್ಕು ತಿಂಗಳ ಮರಿ ಎಷ್ಟು ಇರಾಕೆ ಸಾಧ್ಯ ಇರಂಗಿಲ್ಲ, ಭಾಳ ವಾಂಡ ಆಗ್ತಾವೆ. ಅದಕ್ಕೆ ಕ ಜಾಸ್ತಿ ನಾವು ಸಾಕಂಗಿಲ್ಲ. ನಾಲ್ಕು ಐದು ತಿಂಗಳ ಆ ಥರ ಕೊಟ್ಟು ಬಿಡ್ತೀವಿ ಮರಿಗಳು. ಏನು ಮನೆ ಹುಮ್ತಾನ್ ಮಾಡಕ್ಕೆ ಹಿಡಿತಾವೆ. ಈ ಒಂದು ಎರಡು ಇದ್ರೆ ಏನು ಮನೆ ಹಿಂಡ ಇದ್ರ ಬಗ್ಗೆನೇ ಇರುತ್ತೆ ಫ್ರೆಂಡ್ಸ್. ಈ ಥರ ಕಾಡಕ್ಕಿರ್ತಾವೆ. ಇದು ಸಮಾಧಾನ ಐತಿದ, ಇದು ಇದು ಡೇಂಜರ್ ಐತಿ ಹಾಕಿ. ನೋಡಿ ನೋಡಿ, ಬೆನ್ನು ಹಚ್ಚಿ ಕಲಿಸ್ರ ಬಾರಿ ಗುದ್ದಾಗ ಕಾದಾಟಕ್ಕೆ ಹಾಕಿದ್ರು ಭಾರಿ ಹಾಕತ್ತೆ ಫ್ರೆಂಡ್ಸ್. ನೋಡ್ರಿ ಬಿಟ್ರೆ ಇವತ್ತರ ವೀಕ್ನೆಸ್ ಅಂದ್ರೆ ಕಿವಿ ಫ್ರೆಂಡ್ಸ್. ಕಿವಿ ಹಿಡಿದ್ರೆ ಒಟ್ಟ ಸುಮ್ಮ ಆತವ, ಹಿಂದೆ ಸರಿ. ಜಂಪಿಂಗ್ ಜಂಪಿಂಗ್ ಸ್ಟಾರ್ ಬೆನ್ನ ಆಯ್ತಿದ್ದು ಒಟ್ಟ ಕೆಲಸ ಅಂತಲೇ ತಲೆ ಹಿಡಿ ಅಂತಲೇ ಅದಕ್ಕೆ ಇದನ್ನಾಗತ್ತೆ ಫ್ರೆಂಡ್ಸ್. ಇದೇ ಥರದ ನಿಮ್ಗೆ ಹೊಸ ಹೊಸ ವಿಡಿಯೋ ಬೇಕಂದ್ರೆ ಟಗರ್ ಬಗ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ. ಏನಾದ್ರು ಪ್ರಶ್ನೆ ಇದ್ರೆ ನೆಕ್ಸ್ಟ್ ವಿಡಿಯೋದಾಗ ಈ ವಿಡಿಯೋ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಾಗ ನೀವು ವಿಡಿಯೋ ಮಾಡಿ ಹಾಕ್ತೀವಿ. ಸೊ ಇವತ್ತಿನ ವಿಡಿಯೋ ಅಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಧನ್ಯವಾದಗಳು. ಬಂತ ನೋಡಿ ಮತ್ತೆ ಕಾದಾಟಕ್ಕೆ ರೆಡಿ. ಬಾ ಬಾ. ಬಿಟ್ರೆ ಇನ್ನು ಇನ್ನೊಂದು ಎರಡು ತಿಂಗಳಂದ್ರೆ ಇದಕ್ಕೆ ಹಗ್ಗ ಹಾಕಿ ಹಿಡ್ಕೋಬೇಕು ಫ್ರೆಂಡ್ಸ್, ಹಚ್ಕೊಂಡು ಹಚ್ಕೊಂಡು ಇದಕ್ಕೆ.